ದರ್ಶನ್ ಇಲ್ಲದೆ ಚಿತ್ರರಂಗ ಇಲ್ಲ ಅನ್ನೋದು ದೊಡ್ಡ ತಪ್ಪು ಅಂತ bhavana belagere ಹೇಳಿಕೆಯನ್ನ ಕೊಟ್ಟಿದ್ದಾರೆ. ravi belagere ಅವರ ಪುತ್ರಿ ಭಾವನಾ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ದರ್ಶನ್ ಇಲ್ಲದೆ ಚಿತ್ರರಂಗ ಇಲ್ಲ ಅನ್ನೋದು ಬಹಳ ದೊಡ್ಡ ತಪ್ಪು, ಕೋಟಿ ಕೋಟಿ ಅಭಿಮಾನಿಗಳಿರೋ ದರ್ಶನ್ ತಪ್ಪು ಮಾಡಿದ್ದಾನೆ ಅಂತ Zee Kannada Newsಗೆ ravi belagere ಪುತ್ರಿ bhavana belagere ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೃತ ರೇಣುಕಾ ಸ್ವಾಮಿ ದರ್ಶನ್ ಅಭಿಮಾನಿ ಅಲ್ಲವೇ ಅಲ್ಲ. ರೇಣುಕಾ ಸ್ವಾಮಿ ಮನೆಯಲ್ಲಿ ದರ್ಶನ್ ಫೋಟೋವನ್ನ ಹುಡುಕದೆ ಯಾವುದು ಕೂಡ ಸಿಕ್ಕಿಲ್ಲ, ಆತ ದರ್ಶನ್ ಅಭಿಮಾನಿ ಅಲ್ವೇ ಅಲ್ಲ ಅಂತ ಇದೇ ಸಂದರ್ಭದಲ್ಲಿ bhavana belagere ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗೆ ರೇಣುಕಾ ಸ್ವಾಮಿ ಪತ್ನಿ ಸಹನಾ ತುಂಬಾ ಅಂದ್ರೆ ತುಂಬಾ ಮುಗ್ಧ ಹುಡುಗಿ, ರೇಣುಕಾ ಸ್ವಾಮಿ ಕೂಡ ಮಾಡಿದ್ದು ತಪ್ಪೆ ಅಂತ bhavana belagere ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ.
ಬಾಡಿ ಲ್ಯಾಂಗ್ವೇಜಸ್ಸು, ಅವ್ರ ಸೈಕಾಲಜಿ ಪ್ರಕಾರ ಅವರ ಸೀರೀಸ್ ಆಫ್ ವರ್ತನೆಗಳನ್ನು ಗಮನಿಸ್ತಾ ಬನ್ನಿ. ಅವ್ರು ಎಲ್ಲೂ ತಾವು ಏನು ಮಾಡಿದ್ರೋ ಅದಕ್ಕೆ ಸಮರ್ಥನೆಗಳನ್ನು ಹಾರ್ಶ್ ವೇನಲ್ಲೇ ಅಥವಾ ರ್ಯಾಶ್ ವೇನಲ್ಲೇ ಕೊಡ್ತಾನೇ ಬಂದರೆ ಹೊರತು ಎಲ್ಲೂ ತಗ್ಗಿ ಬಗ್ಗಿ ನನ್ನ ತಪ್ಪನ್ನು ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಅನ್ನೋ ಒಂದು ಥರದ್ದು ನಮಗೆ ತೋರಿಸಲೇ ಇಲ್ಲ. ಆಮೇಲೆ ತೋರಿಸಿದ್ರು ಇಮಿಡಿಯೇಟಾಗಿ ಇನ್ನೊಂದೇನೋ ಒಂದು ತಪ್ಪು ಮಾಡ್ಬಿಡ್ತಾಯಿದ್ರು. ಅದು ಈಗ ತಾನೇ ಸಾರಿ ಕೇಳಿದೆಯಲ್ಲಪ್ಪ, ಏನಾಯಿತು, what happen next ಅನ್ನೋ ಥರದ್ದೇ ನಮ್ಗೆ ಅನ್ನಿಸ್ತಾ ಇದ್ದು ಅನ್ನಿಸ್ತಾ ಇದ್ದಿದ್ದು. ಒಂದು ಕೋ ಸ್ಟಾರ್ಗೆ ಅಥವಾ ಒಂದು ಪ್ರೊಡ್ಯೂಸರ್ಗೆ, ಒಂದು ನಿರ್ದೇಶಕನಿಗೆ, ಈ ಥರದ್ದಕ್ಕೆಲ್ಲರಿಗೂ ಬೆದರಿಕೆ ಹಾಕೋದೇ ಬದುಕು. ಆಮೇಲೆ ನಾನು ಯಾರು ಗೊತ್ತಾ, ನನಗೇನಾ ಅಂತಂದರೆ ನೀನೇನು ನೀನು ಸುಪ್ರೀಮಾ, ನೀನು ಎಲ್ಲರಿಗಿಂತ ಹೈಯರಾ, ನಿನಗೇನು ನಿನಗೆ ಮರ್ಯಾದೆ ಕೊಡಬೇಕು ಅಂತಂದರೆ ನೀನು ಮರ್ಯಾದೆ ಕೊಟ್ಟು ತೊಗೋಬೇಕಲ್ವಾ ಅಂಥದ್ದು ಎಲ್ಲೂ ಕಾಣಲಿಲ್ಲ. ಅಂಥ ಬುದ್ಧಿ ನೀನು ನಿನಗಿರಲೇ ಇಲ್ಲ. It was always warning. ನಾನು ಹೇಳೋದನ್ನು ನೀನು ವಾರ್ನಿಂಗ್ ಅಂತ ತಗೋ, ನಾನು ಹೇಳೋದನ್ನು ನಾನು ಡಿಕ್ಟೇಟರ್ಶಿಪ್ಪಲ್ಲಿರ್ತೀನಿ ಯಾವಾಗಲೂ, ನನ್ನನ್ನು ಯಾವಾಗಲೂ ನಾನೇನು ಹೇಳ್ತೀನಿ ಅದು ರೈಟು ಅಂಥದನ್ನೇ ತೋರಿಸ್ತಾ ಬಂದ್ಬಿಟ್ಟೆ ನೀನು. ಬಟ್ ಯಾವತ್ತಿದ್ರೂ ನೀನು ಇನ್ನೊಬ್ರು ಏನು ಹೇಳ್ತಾ ಇದ್ದಾರೆ ಅದಕ್ಕೊಂದು ಸ್ವಲ್ಪ ಕಿವಿ ಕೊಟ್ಟು ಕೇಳೋಣ, ಇನ್ನೊಬ್ರು ಏನೋ ಹೇಳ್ತಿದ್ದಾರೆ ಅದ್ರ ಕರೆಕ್ಟ್ ಇರಬಹುದೇನೋ ಅನ್ನೋವಂಥ ಆಲೋಚನೆಗೆ ಅನ್ನೋವಂಥ ಒಂದು ಬಿಹೇವಿಯರ್ ತೋರಿಸ್ಲೇ ಇಲ್ಲ ನೀನು. ಯಾರಿಗೂ ಹೆದರಿಕೆ ಇಲ್ಲ ನನಗೆ, ಯಾರನ್ನು ಕಂಡ್ರೂ ನಾನು ಹೆದರ್ಕೊಳ್ಳೋದಿಲ್ಲ, ಇನ್ನು ಬಿಹೇವಿಯರೇ ತೋರಿಸ್ತಾ ಇದ್ದೆ ನೀನು. ಆ್ಯಂಡ್ ಎವ್ರಿ ಟೈಮ್ ಅವ್ರಿಗೆ ಸಿಕ್ಕಂಥ ಮಾಫಿ, ಅವ್ರಿಗೆ ಸಿಕ್ಕಂಥ ಒಂದು ಏನೋ ಕ್ಷಮೆಗೆ ಕೇಳಿದಂಥ ಕ್ಷಮೆಗಳಿಗೆ ಕ್ಷಮಿಸಿರೋಂಥ ಜನ ಅಥವಾ ಕ್ಷಮಿಸಿರೋ ಅಂಥ ನಾ ಈವನ್ ಏನು ಕಾನೂನು ಯಾರಿಗೆ ಕ್ಷಮಿಸಿದೆ ಆ ಥರ? ಯಾರಿಗೂ ಮಾಡಿಲ್ಲ ಆ ಥರ. ಹಂಗೆ ಮಾಡಿಸ್ಕೊಂಡು ಕೂಡ ತಾನು ಮಾಡಿದ್ದೇ ಸರಿ, ನಾನು ಮಾಡಿದ್ದು ನಾನು ಅಂದ್ಕೊಳ್ತಾ ಇರೋದೇ ಸ ಕರೆಕ್ಟು ಅಂತ ಹೋಗ್ತಾ ಇರೋ ದರ್ಶನ್ಗೆ ಇದು ನಿಜವಾಗ್ಲೂ ದೊಡ್ಡ ಪಾಠ. ಮತ್ತೆ ತಿರ್ಗಾ ನಾನು ಇನ್ನೂ ಪಾಠ ಕಲಿಯೋದಿಲ್ಲ. ನಾನು ಇನ್ನಿಷ್ಟು ವರ್ಷ ಆದರೂ ನಾನು ಒಳಗಡೆ ಹೋಗಿ ಬಂದಾದ್ಮೇಲೂ ನಾನು ಎಂಥ ಉತ್ತರ ಕೊಡ್ತೀನಿ ನೋಡಿ ಅಂತ ಏನಾದರೂ ಅಂತಂದರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.